ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಇವತ್ತಿನ ತರಗತಿಯಲ್ಲಿಯೇ ನಾವು ಸಾಕು ಪ್ರಾಣಿಗಳು ಸಾಕು ಪ್ರಾಣಿಗಳ ಬಗ್ಗೆ ಸಾಕು ಪ್ರಾಣಿಗಳು ಮೀನ್ಸ್ ವಿ ಹ್ಯಾವ್ ಟು ಟೇಕ್ ಕೇರ್ ಅಬೌಟ್ ದ ಎನಿವಲ್ಸ್ ಇನ್ ಅವರ್ ಹೋಮ್ ಓನ್ಲಿ ಸೊ ಸಾಕು ಪ್ರಾಣಿಗಳು ವಟ್ ಈಸ್ ದಿಸ್ ಕು ಪ್ರಾ ನೀ ಗ లు సా కు పా అండర్ దట్ రాన్సోనెంట్ ప్రాణి గలు సాకు ప్రాణిలు సి వాట్ ఆర్ ద అనిమల్స్ దన ఫస్ట్ వన్ ఈస్ ద కౌ ధన మీన్స్ వాట్ కౌ సెకండ్ వన్ Ah, do ah character do ah do goat. Third one Na ye, ya yeah, yeah, ye see properly. This is na, this is e na Dog. Na means what? Dog. next uh, fourth one be ku character this is under that ka consonant consonants only half coming A previous session i already told the, uh, told about the consonants ku character under that ka consonant beku beku means what cat this is beku bekku means cat dana aadu nai bekku fifth one is kudure kudure ku character du character re character kudure kudure means what horse ಹೆಚ್ ಯು ಆರ್ ಎಸ್ ಇ ಹಾರ್ಸ್ ದನ ಆಡು ನಾಯಿ ಬೆಕ್ಕು ಕುದುರೆ ದನ ಆಡು ನಾಯಿ ಬೆಕ್ಕು ಕುದುರೆ ಸಾಕು ಪ್ರಾಣಿಗಳು ದನ ಮೀನ್ಸ್ ಕೌ ಆಡು ಗೋಟ್ ನಾಯಿ ಡಾಗ್ ಬೆಕ್ಕು ಕ್ಯಾಟ್ ಕುದುರೆ ಇನ್ ದ ನೆಕ್ಸ್ಟ್ ಪಾರ್ಟ್ ಆಫ್ ದ ವಿಡಿಯೋ ಐ ವಿಲ್ ಕಂಟಿನ್ಯೂ ದ ದ ಸೇಮ್ ಲೈಕ್ ಸಿಕ್ಸ್ತ್ ಒನ್ ಐ ವಿಲ್ ಗಿವ್ ದ ನೆಕ್ಸ್ಟ್ ಪಾರ್ಟ್ ಆಫ್ ದ ವಿಡಿಯೋ ಟುಡೇ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ಫೈವ್ ಆ್ಯನಿಮಲ್ಸ್ ಓಕೆ ಸಾಕು ಪ್ರಾಣಿಗಳು ದನ ಆಡು ನಾಯಿ ಬೆಕ್ಕು ಕುದುರೆ ನನ್ನ ಈ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್